Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಮತ್ತೊಂದು ವ್ಲಾಗ್ಗೆ ನಿಮ್ಮನ್ನ welcome ಮಾಡ್ತಾ ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಹಾಗೆ ಒಂದೆರಡು ರೆಸಿಪೀಸ್ನ ಶೂಟ್ ಮಾಡಿದ್ದೀನಿ, ಅದು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆನೇ ಟಿಫನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ರೊಟ್ಟಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವರು ರೊಟ್ಟಿ ಹಾಕ್ತಾಯಿದ್ದಾರೆ. ಬೀಟ್ರೋಟ್ ಪಲ್ಯ ಇವತ್ತು ಪಲ್ಯನೂ ಅವರೇ ಮಾಡಿದರು. ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ನಂದು ಪೂಜೆ ಇದ್ದಿದ್ದ ದಿವಸ ಟಿಫನ್ ಅವ್ರದ್ದೇ ಆಗಿರುತ್ತೆ. ಏನಕ್ಕಂದರೆ ನಾನು ಪೂಜೆ ಮಾಡೋದೇ ಲೇಟ್ ಆಗಿಬಿಡುತ್ತೆ, ಒಂಬತ್ತುವರೆ ಆಗಿಬಿಡುತ್ತೆ. ಇವಳು ಲೇಟಾಗಿ ಟಿಫನ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅವರೇ ರೆಡಿ ಮಾಡ್ತಾ ಇರ್ತಾರೆ. ಸೊ ನೋಡ್ತಾ ಇರ್ಬೋದು, ಬೀಟ್ರೋಟ್ ಪಲ್ಯ ಮಾಡಿ ರೊಟ್ಟಿ ಮಾಡ್ತಾಯಿದ್ದಾರೆ. ಇದು ಬಂದು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ. ಬರೀ ಅಕ್ಕಿ ಹಸಿಟ್ಟು ಮಾತ್ರ ಯೂಸ್ ಮಾಡ್ಕೊಂಡಿದ್ದಾರೆ. ಕೆಲವೊಮ್ಮೆ ಮೆತ್ತಗೆ ಬೇಕು ಅನಿಸಿದಾಗ ಈ ಅಕ್ಕಿ ಹಸಿಟ್ಟು ಜೊತೆ ಒಂದು ಒಂದೇ ಒಂದು ಎರಡು ಮೂರು ಕಪ್ಪಷ್ಟು ಗೋಧಿ ಹಸಿಟ್ಟನ್ನ ಹಾಕ್ಕೊತಾರೆ ಅಷ್ಟೇ. ಅದು ಬಿಟ್ಟರೆ ಯಾವಾಗಲೂ ಅಕ್ಕಿ ರೊಟ್ಟಿನೇ ಜಾಸ್ತಿ ಮಾಡೋದು ನಮ್ಮ ಮನೇಲಿ. ದೋಸೆ ಇಡ್ಲಿ ಅದೆಲ್ಲ ಆಲ್ಮೋಸ್ಟ್ ತುಂಬಾ ಕಡಿಮೆ, ರೇರ್ ಅಂತಲೇ ಹೇಳ್ಬೋದು. ಜಾಸ್ತಿ ನನ್ನ ಹಸ್ಬೆಂಡು ದೋಸೆ ಇಡ್ಲಿ ಎಲ್ಲ ತಿನ್ನೋಕ್ಕೆ ಇಷ್ಟನೇ ಪಡಲ್ಲ. ರೊಟ್ಟಿ ಆದರೆ ವಾರಕ್ಕೆ ಎರಡು ಸಲ ಮಾಡಿಕೊಟ್ರು ಸಹ ತಿಂತಾರೆ. ಸೊ ಅವರೇ ಮಾಡ್ತಾರೆ, ಅದೊಂದು ಬೆನಿಫಿಟ್ಟು. ಸೊ ನಮ್ಮನೇಲಿ ರೊಟ್ಟಿ ಫಿಕ್ಸ್ ಆಗಿರುತ್ತೆ ವಾರದಲ್ಲಿ ಎರಡು ದಿವಸ. ನಾನು ಪೂಜೆ ಎಲ್ಲ ಮುಗಿಸಿದ ನಂತರ ಪಾಪುಗೆ ಟಿಫನ್ ತಿನ್ಸೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ರೊಟ್ಟಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಆದರೂ ನಮ್ಮ ಬಲವಂತಕ್ಕೆ ಬಲವಂತಕ್ಕೆ ಅನ್ನೋದಕ್ಕಿಂತ ಫೋನ್ ಕೊಟ್ಟಿದ್ದಾರಲ್ಲ ಇಸ್ಕೊಂಬಿಡ್ತಾರಲ್ಲ ಅನ್ನೋ ಭಯಕ್ಕೆ ತಿಂತಾಳೆ ಅಷ್ಟೇ. ಮುಖ ಎಲ್ಲ ಒಂಥರ ಮಾಡಿಕೊಂಡು. ಅವಳಿಗೆ ಮೆತ್ತಗಿರಲ್ವಲ್ಲ, ಬರೀ ಪಲ್ಯ ಮಾತ್ರ ತಿನ್ನಿಸು ಅಂತಾಳೆ. ಬಟ್ ಅವರಪ್ಪ ಇರಲಿ ಪರವಾಗಿಲ್ಲ, ಫೋನ್ ಕೊಟ್ಬಿಟ್ಟೆ ಆಗಲಿ ರೊಟ್ಟಿ ತಿನ್ನಿಸು, ಒಂದು ಸ್ವಲ್ಪನಾದರೂ ತಿನ್ನಲಿ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಸೊ ಮಧ್ಯಾಹ್ನ ಹಾಗೆ ಕೂತಿದ್ದಾಗ ಒಂದು ರೆಸಿಪಿನ ಮಾಡೋಣ ಅಂತ ಅನ್ನಿಸ್ತು. ಏನಕ್ಕಂದರೆ ಮನೇಲಿ ಬೆಲ್ಲ ಅದೆಲ್ಲ ಇತ್ತು, ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಮನೇಲಿ ಎಲ್ಲ ಐಟಮ್ಸ್ ಇದೆಯಲ್ಲ ಕರ್ಜಿಕಾಯಿ ಮಾಡುವಂಥದ್ದು, ಅದಕ್ಕೆ ಕರ್ಜಿಕಾಯಿ ಮಾಡೋಣ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳಿದ್ರು. ನನಗೆ ಕೊಬ್ಬರಿ ಮತ್ತು ಸಕ್ಕರೆದು ತುಂಬ ಇಷ್ಟ ಆಗುತ್ತೆ. ಅವರು ಕಡಲೆ ಸ್ಟಫಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಅದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಕೊಬ್ಬರಿ ಎಲ್ಲ ತುರ್ಕೊಟ್ರು. ಸೊ ನಾವು ಸ್ವಲ್ಪ ಕ್ವಾಂಟಿಟಿಲಿ ಮಾಡೋಣ ಫಸ್ಟು, ಚೆನ್ನಾಗಿ ಬಂದರೆ ಬೇಕಾದರೆ ಮತ್ತೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿಲೇ ಟ್ರೈ ಮಾಡ್ತಾಯಿದ್ದೀವಿ. ಸ್ವಲ್ಪ ಕಡಲೆ, ಎಳ್ಳು, ಗಸಗಸೆ ಮತ್ತು ಕೊಬ್ಬರಿನ ತುರ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀವಿ. ಬಿಸಿ ಮಾಡಿಕೊಂಡು ಅದನ್ನು ಕಡಲೆ, ಗಸಗಸೆ ಮತ್ತು ಎಳ್ಳನ್ನು ನಾನು ಒಂದು ಅರ್ಧ ರುಬ್ಬಿದೆ ಅಷ್ಟೇ, ಅರ್ಧ ಹಾಗೆ ಹಾಕಿದ್ದೆ. ಸೊ ಚೆನ್ನಾಗಿರುತ್ತೆ ಹಂಗೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ನೀವು, ನನ್ನ ಹಸ್ಬೆಂಡು ಕೊಬ್ಬರಿ ಎಲ್ಲ ತುರ್ಕೊತಾ ಇದ್ದಾರೆ. ಕೊಬ್ಬರಿ ಮತ್ತು ಸಕ್ಕರೆದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ಕೊಬ್ಬರಿಗೆ ಮಾಡಿದ್ವಿ ಅಷ್ಟೇ. ನೋಡೋಣ ಫಸ್ಟ್ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಕೊಬ್ಬರಿ ತುರಿಯೋದೇ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸ್ತು ಅಂತ ಇದ್ರು ನನ್ನ ಹಸ್ಬೆಂಡು. ನಾನು ಅಷ್ಟೊತ್ತಿಗೆ ಇದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಹುರಿದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ.
ನಾನು ಈ ಕಡೆ ಕಡಲೆ ಪೌಡ್ರಲ್ಲಿ ಮಾಡುವಂಥದ್ದು ಸ್ಟಫಿಂಗ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ನೋಡ್ತಾ ಇರ್ಬೋದು. ಹಿಟ್ಟನ್ನು ಎಲ್ಲ ಕಲಸಿಟ್ಟಿದ್ದೀನಿ. ನಾನೊಂದು ಕಾಲು ಕೆ ಜಿ ಮೈದಾಗೆ ಒಂದು ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಚಿರೋಟಿ ರವೆ ಹಾಕ್ಕೊಂಡು ಕಲಸಿಟ್ಟಿದ್ದೀನಿ. ಅದನ್ನು ಕಲಸೋಕ್ಕೆ ಒಂದು ಕಾಲು ಕೆ ಜಿ ಮೈದಾ ಮತ್ತು ಒಂದು ಅದಕ್ಕಿಂತ ಒಂದು ಸ್ವಲ್ಪ ಕ್ವಾಂಟಿಟಿಲಿ ಚಿರೋಟಿ ರವೆ, ಒಂದು ಸ್ವಲ್ಪ ಸಕ್ಕರೆ, ಉಪ್ಪು ಮತ್ತು ಎಣ್ಣೆ ಹಾಕ್ಕೊಂಡು ಕಲಸಿಟ್ಟಿದ್ದೀನಿ. ಸೊ ಒಂದು ಅದನ್ನು ಒಂದು ಹತ್ತು ನಿಮಿಷ ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನನ್ನ ಹಸ್ಬೆಂಡ್. ಅಷ್ಟೊತ್ತಿಗೆ ನಾನು ಕೊಬ್ಬರಿ ಸ್ಟಫಿಂಗಿಗೆಲ್ಲ ರೆಡಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಕೊಬ್ಬರಿ ಎಲ್ಲ ಒಂದು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ರು. ಹಂಗೆ ಇಟ್ಟರೆ ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ಒಂದು ಸ್ವಲ್ಪ ಅದರಲ್ಲಿ ಹಿಟ್ಟನ್ನ ತೊಗೊಂಡು ಬಂದು ನೆಲದಲ್ಲೆಲ್ಲ ಕಚ್ಚಿಸಿ ಆಟ ಆಡ್ತಾಯಿದ್ಲು. ಸರಿ ನೀನು ಆಟ ಆಡು, ನಮಗೂ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ಕೆಲಸ ಮಾಡ್ಕೊತಾ ಇದ್ದೀವಿ.
ಹಾಕ್ಲ ಸಕ್ಕರೆ ಕೈಯಲ್ಲೇ ಮುಟ್ದಂಗೆ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ.
ಆಯಿತು,
ಸಾಕಲ್ವಾ?
ಹ್ಞೂ ಸಾಕು ಸಾಕು ಬಿಡಿ, ಜಾಸ್ತಿನೇ ಆಯಿತು ಅನಿಸುತ್ತೆ ಸ್ವೀಟು.
ಇದು ಮೈದಾ ಹಾಕ್ತೀವಲ್ಲ ಸ್ವೀಟ್ಸ್ ಸರ್, ಬಿರಿಯಾನಿ
ಹ್ಞೂ ಕರ್ಜಿಕಾಯಿ ಕಂದ.
ಕಜ್ಜಿಕಾಯ ಕಜ್ಜಿಕಾಯಿ ನಾನ್ ಚಿಕ್ಕ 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 ಅಂತ ಹಿಂಗ್ ಮಾಡ್ತೀನಿ ನೋಡು ಈ ಥರ.
ಹ್ಞೂ
ಅದೆಲ್ಲ ಕಿತ್ತೋತದೆ.
ನಾನು ಚಿಕ್ಕ ಚಿಕ್ಕ ಅಂತ ಅದ್ ಮಾಡ್ತೀನಿ ಕಜ್ಜಿಕಾಯಿ ಹಿಂಗ ದುಮಿ.
ನಾನೀಗ ಗ್ಯಾರಂಟಿ ಎತ್ತಿಕ್ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ. ನಾನು ಸುಮ್ಮನೆ ಇರ್ತಿಲ್ಲ.
ನೀನು ನಾನು ಹಿಂಗ್ ಮಾಡ್ತೀನಿ,
ಅಲ್ಲೋಗಿ ಟಿವಿ ನೋಡ್ಕೊಂಡು ಕೂತ್ಕೊ ಹೋಗಿ ನೀನು ಆಚೆ.
ನಾನು ಹಿಂಗ್ ಮಾಡ್ತೀನಿ, ನೀನ್ ನಿಂತ್ಕೊ ಸರಿನಾ? ನೀನ್ ಹಾಕು ಹಂಗೆ, ಇದಕ್ಕೆ ಹಾಕ್ಬಿಡು. ಆಮೇಲೆ ನಾನು ಹಿಂಗ ಅದುಮ್ತೀನಿ ಅದುಮ್ತೀನಿ ಹಿಂಗೆ.
ಮೇಘ ಕಳ್ಸಿ ಆಚೆ, ನನಗೆ ಇರಿಟೇಷನ್ ಆಗ್ತದೆ ಇಲ್ಲಿಗೆ.
ಹ್ಞೂ ಹೋಗ್ ಚಿನ್ನಿ, ಚಿನ್ನಿ ಹೋಗಿ ನೀನು ಆಚೆ ಆಟ ಆಡ್ಕೋ ಹೋಗು.
ಹ್ಞೂ ಹೋಗಲ್ಲ.
ಹೋಗಪ್ಪ,
ಹ್ಞೂ ಹ್ಞೂ
ಆದ್ಮೇಲೆ ಕರಿತೀವಿ ಹೋಗು. ನೀನು ಮಾಡಕ್ ಬರಲ್ಲ ಹೋಗು. ಅಲ್ಲಿ ಒಂದೇ ಇರೋದದು ಪ್ರೆಸ್ ಮಾಡೋದು. ಮಿಕ್ಕಿದ್ರೆ ಕೊಡ್ತೀನಿ ಹೋಗೋದನ್ನ, ಆಟ ಆಡ್ಕೊಳ್ಳುವಂತೆ. ಈಗ ಅದನ್ನ ಕೊಟ್ಬಿಟ್ಟು ಹೋಗು.
ಕೊಡಿಲಿ.
ಮಾಡಿ ಅಲ್ಲೋರು ಅಂತ
ಹ್ಞೂ ಆಯ್ತು.
ಇದನ್ನ ಮಾಡ್ಬೇಕಾದ್ರೆ ನಿನ್ನ ಮನದಾಳದ ಮಾತೇನು ಬರ್ತೈತೆ ಹೇಳು, ಪ್ರಾಂಪ್ಟಾಗಿ ಹೇಳು, ಏನು ಅನ್ಸ್ತೈತೆ ಅಂತ.
ಅಂತ ಹಿಂಗ್ ಮಾಡ್ಬೇಕು.
ಏನು ಮಾಡೋದು?
ಇವಾಗ ಇದನ್ನ ಹೊಸಿತಾ ಇರೋದಕ್ಕೆ ಹ್ಞೂ
ಹ್ಞೂ ಏನು ಬರ್ತದೆ?
ಏನು ಅನಿಸ್ತೈತೆ?
ಏನು ಅನ್ಸ್ತದೆ?
ಅಪ್ಪ ಚೆನ್ನಾಗಿ
ಅದೇನು ಗೊತ್ತಾ,
ಹ್ಞೂ
ಮಾಡು, ನಾನು ಕರೆದ್ರೆ ತಗೊಂಡೋಗ್ತು.
ಈಗ ಇಲ್ಲಿ ಒಬ್ರು ಹೊಸ್ಕೊಟ್ರೆ ಒಬ್ರು ಫಿಲ್ ಮಾಡಿ ಅದನ್ನ ಇಕ್ಬೇಕು.
ಹ್ಞೂ ಹ್ಞೂ ನಾವಿರೋದೇ ಇಬ್ರು ತಾನೆ. ಹ್ಞೂ
ಅಂತ ಮಾಡಿದ್ನಲ್ಲ ಅಲ್ಲ ಮಾಡ್ಕೊಬಮ್ಮ.
ಹ್ಞೂ ಈಗ ಟೈಮ್ ಇಲ್ಲ ನೋಡಿ, ನಾನು ಕರಿಬೇಕಲ್ಲ ಚಿನ್ನಿ.
ಅಮ್ಮ, ಅಪ್ಪ ಅಪ್ಪ ಕರೀತಾನೆ, ಆದ್ಮೇಲೆ ಅದನ್ನ ಬಾ ಮಾಡ್ಕೊಡ್ಬಾ.
ಅಮ್ಮ ಇಲ್ಲ ಇಲ್ಲ ನೋಡಲ್ಲ, ಅದೆಲ್ಲ ಮಾಡಿಟ್ಟೈತೆ, ಅದೆಲ್ಲ ಕರ್ದ್ಬಿಟ್ಟು ಆಮೇಲೆ ಬರ್ತೀನಿ.
ಇದೊಂದು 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 ಲಾಸ್ಟ್ ಮಾಡ್ಕೊಡ್ಬಾ.
ಇಲ್ಲ ಇಲ್ಲ ಆಗಲ್ಲ ಇವಾಗ, ಈಗ ಆಗಲ್ಲ, ಹೋಗಪ್ಪ.
ಇದೊಂದು ಲಾಸ್ಟ್ ಅಮ್ಮ. ಅಮ್ಮ.
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು ಕೆಳಗಡೆ ಕೂತ್ಕೊಂಡು ಅವರು ಕರ್ಜಿಕಾಯಿನೆಲ್ಲ ನೀಟಾಗಿ ಅದನ್ನು ಪ್ರೆಸ್ ಮಾಡಿ ಕೊಟ್ಟರು. ನಾನು ಎಣ್ಣೆಲೆಲ್ಲ ಕರ್ಕೊತಾ ಇದ್ದೀನಿ. ಓ ಇಬ್ಬರೇ ಇದ್ದಿದ್ದರಿಂದ ಜಾಸ್ತಿ ಬೇಗ ಕರಿಯೋಕ್ಕಾಗ್ತಾ ಇರಲಿಲ್ಲ. ಸೊ ನಾನೇನು ಮಾಡಿದೆ ಅಂದರೆ ಒಂದು ಎರಡು ದೆಬ್ಬೆಯಷ್ಟು ಬೇಯಿಸ್ಬಿಟ್ಟು ನೆಕ್ಸ್ಟು ನಾನು ಅವರು ಅದನ್ನೆಲ್ಲ ಅವರು ಒತ್ತಿ ಕೊಟ್ಟಂಗೆ ನಾನೊಂದು ಸ್ವಲ್ಪ ಸ್ಟಫಿಂಗ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೋಗಿ ಕೂತ್ಕೊಂಡು ಫಸ್ಟೆಲ್ಲ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಒಂದೇ ಸಲ ಕರಿಯೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ, ನೋಡ್ತಾ ಇರ್ಬೋದು. ಲಾಸ್ಟ್ ಕರ್ಜಿಕಾಯಿ
ಮಾಡ್ಕೊಡು.
ಆಗೋಯ್ತು. ಇಲ್ಲಿ ಸ್ವಲ್ಪ ಕರ್ದಿಟ್ಟಿದ್ದೀವಿ ಎಣ್ಣೆ ಕಾಯಿ. ಫೈನಲ್ ಆಗಿ ಎಲ್ಲ ಮುಗಿಸ್ಬಿಟ್ಟು ಯಪ್ಪ ಸಾಕಾಯಿತು. ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲಿಟ್ಟಿದ್ದೀನಿ.
ಅಮ್ಮ.
ಇನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬೇಕು, ನನ್ನ ಮಗು ಹಿಡ್ಕೊಂಬಂತು. ಸೊ ಅವತ್ತಿಗೆ ಅಷ್ಟೇ ವಿಷಯ, ಕರ್ಜಿಕಾಯಿ ಮಾಡೋದೇ ದೊಡ್ಡ ವಿಷಯ ಆಗೋಯ್ತು. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಹಂಗೆ ಸ್ವಲ್ಪ ಹುಳಿ ಸಾರು ಮಾಡಿಬಿಟ್ಟು ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಮತ್ತು ಕಾಳು ಎಲ್ಲ ಬೇಯಕ್ಕೆ ಇಟ್ಟಿದ್ದೀನಿ. ನಾನಿವಾಗ ಕುಕ್ಕರಲ್ಲೆಲ್ಲ ಮಾಡೋದು ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ, ಮನೆಯಲ್ಲೇ ಇರ್ತೀನಲ್ವ, ತಪ್ಪಲೆಲ್ಲೇ ಮಾಡ್ಕೊಳ್ಳೋಣ ನಿಧಾನಕ್ಕಾದರೂ ಆಗಲಿ ಅಂತ ಹೇಳ್ಬಿಟ್ಟು ಹಂಗೆ ಬೇಯಕ್ಕೆ ಇಟ್ಟಿದ್ದೆ. ಸೊ ಇವಾಗ ಬಂದು ಗಿಣ್ಣು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಏನಕ್ಕಂದರೆ ಇವಾಗೇನು ಏನಕ್ಕೆ ಇಷ್ಟೊಂದು ಸ್ವೀಟ್ಸ್ ಎಲ್ಲ ಅಂತ ಕೇಳ್ಬೋದು, ನಮಗೆ ಗೊತ್ತಿಲ್ಲ ಇದು ಗಿಣ್ಣೆಲ್ಲ ಇವತ್ತು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕರ್ಜಿಕಾಯಿನ ನೆನ್ನೆ ಟ್ರೈ ಮಾಡಿದ್ವಿ. ನನ್ನ ಹಸ್ಬೆಂಡ್ ಅವ್ರ ಮಾವ ಅವ್ರ ಮನೇಲಿ ಹಸು ಕರು ಹಾಕಿತ್ತು ಅಂತ ಹೇಳ್ಬಿಟ್ಟು ಗಿಣ್ಣಾಲನ್ನ ಕೊಟ್ಟು ಕಳಿಸಿದ್ರು. ಸೊ ಸರಿ ಇರು ಗಿಣ್ಣು ಮಾಡಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಒಂದು ಎಕ್ಸ್ಪೆರಿಮೆಂಟ್ ಆಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಒಂದು ಲೀಟ್ರಷ್ಟು ಹಾಲಿತ್ತು, ಅದನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಹಂಗೆ ಸ್ವಲ್ಪ ಬೆಲ್ಲ ಎಲ್ಲ ಕನ್ಗಕ್ಕೆ ಇಟ್ಟಿದ್ದೀನಿ, ಅದರಲ್ಲಿ ಏನಾದರೂ ಗಲೀಜಿದ್ರೆ ಮತ್ತು ಹಂಗೆ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ನಾವು ಗಿಣ್ಣು ಮಾಡೋಕ್ಕೆ ಕಡಲೆ, ಕಡಲೆ ಬೀಜ, ಗಸಗಸೆ ಮತ್ತು ಅವಲಕ್ಕಿನ ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು, ಫ್ರೈ ಅಂದರೆ ಹುರಿದ್ಬಿಟ್ಟು ಎತ್ತಿಟ್ಕೊಂಡಿದ್ದೀವಿ. ಕಡಲೆ ಬೀಜನೆಲ್ಲ ಹುರಿದ್ಬಿಟ್ಟು ಅದ್ರ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಇಟ್ಕೊಂಡಿದ್ದೀವಿ. ಈ ಕಡೆ ಹಾಲೆಲ್ಲ ಕುದೀತಿದ್ದಂಗೆ ಬೆಲ್ಲ ಎಲ್ಲ ಕನ್ಗಿಸಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ನೀಟಾಗಿ ಕುದಿಸ್ಕೊಂಡ್ವಿ. ನೆಕ್ಸ್ಟು ಅವಲಕ್ಕಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊತಾ ಇದ್ದಾರೆ. ಸೊ ಅದು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಬೇಕು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಕೋಲ್ ತಗೊಂಡು ತಿರುಗುತ್ತಾನೆ ಇದ್ದರು. ಸುಮ್ಮನೆ ಗಟ್ಟಿ ಒಂಥರ ತಳ ಹಿಡ್ದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಲೋ ಫ್ಲೇಮಲ್ಲೇ ತಿರುಗುತ್ತಾ ಇದ್ದಾರೆ. ಅವಲಕ್ಕಿ ಸ್ವಲ್ಪ ಜಾಸ್ತಿ ಆಯಿತು ಅನ್ಸು ಅನಿಸ್ತು ಅನಿಸುತ್ತೆ. ಸೊ ಅದಕ್ಕೆ ಅವರು ಬೇಡ ಸಾಕು ಅಂತ ಹೇಳ್ಬಿಟ್ಟು ಅರ್ಧ ಹಾಕಿ ಅರ್ಧ ಮಾತ್ರ ಎತ್ತಿಟ್ರು. ನಮಗೆ ಒಂದು ಲೀಟ್ರಿಗೆ ಎಷ್ಟು ಅವಲಕ್ಕಿ, ಎಷ್ಟು ಕಡಲೆ, ಕಡಲೆ ಬೀಜ ಹಾಕಬೇಕು ಅದೆಲ್ಲ ಗೊತ್ತಿರಲಿಲ್ಲ. ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಕೊಂಡು ನಾವು ಹಾಕ್ತಾಯಿದ್ವಿ. ಕಡಲೆ ಕಡಲೆ ಬೀಜ ಮಾತ್ರ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಪೌಡ್ರೇನು ಮಾಡಾಕಿಲ್ಲ, ನಮ್ಗೆ ಪೌಡ್ರ್ ಮಾಡಾಕೋದು ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹಾಕಿದ್ದೀವಿ. ಹಂಗೂ ಒಂದು ಸುತ್ತು ಮಿಕ್ಸಿಲಿ ಆಡಿಸ್ಕೊಡ್ಲಾ ಅಂತ ಹೇಳ್ಬಿಟ್ಟು ಸಣ್ಣ ಒಂದು ಸ್ವಲ್ಪ ಚೂರು ಮಾಡ್ಲಾ ಅಂದರು ಬೇಡ ಅಂದರು ನನ್ನ ಹಸ್ಬೆಂಡು. ಹಾಗೆ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಹಾಗೆ ಹಾಕ್ಬಿಟ್ಟು ತಿರುಗ್ತಾ ಇದ್ದಾರೆ. ಕಡಲೆ ಕಡಲೆ ಬೀಜನ ಜಾಸ್ತಿ ಹಾಕ್ಕೊಂಡ್ವಿ. ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಾಯಿತ್ತು, ಸ್ವೀಟ್ ಇಷ್ಟಿದ್ರೆ ಸಾಕು ಅನ್ನೋವಷ್ಟು ಗೊತ್ತಾಗ್ತಾಯಿತ್ತು. ಸೊ ನಾವು ಅಳತೆ ಗಿಳತೆ ಎಲ್ಲ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಸೊ ನೋಡ್ತಾ ಇರ್ಬೋದು, ಇದು ಕಡಲೆ ಬೀಜ ಎಲ್ಲ ಹಾಕಿದ್ಮೇಲೆ ನೆಕ್ಸ್ಟು ಕಡಲೆ ಹಾಕ್ಕೊತಾ ಇದ್ದಾರೆ. ಈಗ ಕಡಲೆನೂ ಅಷ್ಟೇ ಎಲ್ಲ ಬಿಸಿ ಮಾಡಿ ಇಟ್ಕೊಂಡಿದ್ರು, ಸ್ವಲ್ಪ ಹಾಳಾಗಬಾರ್ದು ಬೇಗ ಅಂತ ಹೇಳ್ಬಿಟ್ಟು. ಜಾಸ್ತಿ ಏನು ಮಾಡಿರಲಿಲ್ಲ, ಬಟ್ ಎಲ್ಲ ನನ್ನ ಹಸ್ಬೆಂಡ್ ಏನೇ ಅಡುಗೆ ಮಾಡಬೇಕಂದ್ರೂ ಒಂದು ಸ್ವಲ್ಪ ಜಾಸ್ತಿ ಅದನ್ನೆಲ್ಲ ಫಸ್ಟೇ ಫ್ರೈ ಮಾಡ್ಕೊಳ್ಳೋದು, ಹುರ್ಕೊಳ್ಳೋದು ಅದೆಲ್ಲ ಜಾಸ್ತಿ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು. ಇವಾಗ ಫೈನಲ್ ಆಗಿ ರವೆ ಹಾಕ್ಕೊತಾ ಇದ್ದೀವಿ.
ಇವಾಗ ಬಾಯಿ ಮುಚ್ಚಂದ್ರೆ ಒಂದು ಐದು ನಿಮಿಷ ಕುದಿಲಿಲ್ಲ ಅಂದರೆ ಬೇಯ್ತೀನಿ.
ಆಯಿತು, ಫ್ಲೇಮ್ ಸಣ್ಣ ಮಾಡು. ನೋಡಿ ಅಡುಗೆ ಮನೆಯೆಲ್ಲ ತಿರ್ಗಾ ಮತ್ತೆ ಕ್ಲೀನ್ ಮಾಡಬೇಕೀಗ.
ಚೂರು ಗಟ್ಟಿಯಾಗಲಿ.
ಕರ್ಜಿಕಾಯಿ ಮಾಡಿದ ಅರ್ಧ ಕ್ಲೀನ್ ಮಾಡಿದ್ದಾಯಿತು, ಮತ್ತೆ ಈಗ ಗಿಣ್ಣು ಮಾಡಿದ್ದು ಅರ್ಧ ಕ್ಲೀನ್ ಮಾಡಬೇಕು. ಅದಕ್ಕೆ ಗೈಸ್ ಈ ಅಡುಗೆನೇ ಮಾಡಬಾರ್ದು ಅನ್ಸುತ್ತೆ ನಾನು.
ರೆಡಿ ಆಯ್ತು.
ಎಷ್ಟು ಫೈನಲ್ ಆಗಿ ಗಿಣ್ಣು ರೆಡಿಯಾಗಿದೆ.
ಹ್ಞೂ, ಏನೇ ಮಾಡ್ಬೇಕಾ?
ನಾನೆಲ್ಲ ತುಂಬ ಜಾಸ್ತಿ ಆಗ್ಬಿಡುತ್ತೆ ಅಂದ್ಕೊಂಡೆ, ಇಷ್ಟ ಆಗೈತೆ
ತುಂಬ ಜಾಸ್ತಿ ಹಂಗಾದ್ರೆ. ಹ್ಞೂ, ಆಯಿತು,
ಅಷ್ಟೇ ಸಾಕು ಬಿಡು.
ಮುಚ್ಚು ಕ್ಯಾಪ್.
ಗೈಸ್ ಆಗಲೂ ನೋಡಿ ಟೇಸ್ಟ್ ಮಾಡ್ತಾವ್ರೆ ನನ್ನ ಬಿಟ್ಟು. ಹೆಂಗಾಗೈತೆ? ಹ್ಞೂ
ಕರೆಕ್ಟಾಗದೆ ಸ್ವೀಟಲ್ಲಿ.
ಇದೆಲ್ಲ ಆದಮೇಲೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆಲ್ಲ ನಾವು ಚಾರ್ವಿನ ಸಮ್ಮರ್ ಕ್ಯಾಂಪಿಗೆ ಆ್ಯಡ್ ಮಾಡೋಕ್ಕೆ ಅಡ್ಮಿಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಬಂದು ಅಲ್ಕೂರಿಗೆ ಬಂದಿದ್ದೀವಿ. ಈಗ ಅಮ್ಮಾರು ಸೌತೆ ಗಿಡ ಎಲ್ಲ ಹಾಕಿದ್ರು. ನಾನು ಸೌತೆ ಗಿಡ ಹಾಕ್ದಾಗಿಂದ ಅವ್ರ ಮನೆಗೆ ಹೋದರೂ ಸೌತೆ ಗಿಡಕ್ಕೆ ಹತ್ರ ಎಲ್ಲ ಹೋಗೋಕ್ಕಾಗಿರಲಿಲ್ಲ. ಸರಿ ಒಂದೆರಡು ಸೌತೆಕಾಯಿ ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಹಂಗೆ. ಸೊ ನೋಡ್ತಾ ಇರ್ಬೋದು, ಸೌತೆ ಗಿಡ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ರೇಟ್ ಏನು ಅಷ್ಟಿರಲಿಲ್ಲ ಅನ್ನೋದೇ ಸ್ವಲ್ಪ ಬೇಜಾರು. ಗಿಡ ಮಾತ್ರ ಸಖತ್ತಾಗಿತ್ತು, ನೋಡ್ತಾ ಇರ್ಬೋದು. ನನ್ನ ಮಗಳು ಮತ್ತು ಹಸ್ಬೆಂಡ್ ಇಬ್ಬರೂ ಸೌತೆಕಾಯಿ ಕೀಳ್ತೀವಿ ಅಂತ ಹೇಳ್ಬಿಟ್ಟು ಅವರು ಹೋಗ್ತಾ ಇದ್ದಾರೆ. ನಮ್ಮ ಚಾರ್ವಿಗೆ ಗೊತ್ತಿರಲಿಲ್ಲ ಇದೆಲ್ಲ ಸೋಂಕು, ಕೈಯೆಲ್ಲ ಕಡಿಯುತ್ತೆ ಅಂತ ಹೇಳ್ಬಿಟ್ಟು. ಪಾಪ ಅವಳು ಗಿಡದೊಳಗಡೆ ನುಗ್ಬಿಟ್ಲು. ಆಮೇಲೆ ಗೊತ್ತಾಯಿತು ಕೈಯೆಲ್ಲ ಕಾಲೆಲ್ಲ ಕಡಿತೈತೆ ಅಂತ ಹೇಳ್ಬಿಟ್ಟು ಬೇಗನೆ ಹುಷಾರಾಗ್ಬಿಟ್ಲು. ಸರಿ ನೀವು ಕಿತ್ಕೊಂಬನ್ನಿ, ನಾನು ಆಚೆ ಇರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಜಾಸ್ತಿ ಏನು ಒಳಗಡೆ ಹೋಗಲಿಲ್ಲ. ಆಮೇಲೆ ನಾವು ಒಂದೆರಡು ಸೌತೆಕಾಯಿ ಎಲ್ಲ ಕಿತ್ಕೊಂಡು, ನಾವು ಹೋಗಿದ್ದ ದಿವಸ ಅವ್ರು ಸೌತೆಕಾಯಿ ಎಲ್ಲ ಕಿತ್ಬಿಟ್ಟಿದ್ರು. ಸರಿ ನಾವು ಇದ್ದಿದ್ರಲ್ಲೇ ಹುಡುಕೊಂಡು ಬಂದ್ವಿ. ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಏನು ಅಮ್ಮಂಗೆ ಹೇಳಿರಲಿಲ್ಲ. ನಾವು ಹೋಗ್ತೀವಿ ಅಂತ ಹೇಳಿದ್ರೆ ಅವರೇ ಕಿತ್ತಿಟ್ಟಿರೋರು. ನಾವು ಸಡನ್ನಾಗಿ ಹೋಗಿದ್ರಿಂದ ಸರಿ ಬಂದ್ರಿ ಹೋಗಿ ಗಿಡದಲ್ಲಿ ನೋಡ್ಕೊಂಡು ಸಿಗೋವನ್ನ ಕಿತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ನೋಡಿಕೊಂಡು ಸಿಗೋವಂಥವನ್ನ ಕಿತ್ಕೊಂಡು ಬಂದಿದ್ದಾಯಿತು. ಇದು ಬಂದು ನೆಕ್ಸ್ಟ್ ಡೇ ಚಾರ್ವಿನ ಫಸ್ಟ್ ಡೇ ಸಮ್ಮರ್ ಕ್ಯಾಂಪಿಗೆ ಕರ್ಕೊಂಡು ಹೋಗಿದ್ವಿ. ಸೊ ಆವತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇತ್ತು. ನನ್ನ ಮಗಳಿಗೆ ಸಖತ್ ಖುಷಿ ಆಯಿತು ಅಂತ ಅನಿಸುತ್ತೆ. ಫಸ್ಟ್ ಡೇ ಡ್ಯಾನ್ಸ್ ಇತ್ತು, ಬಟ್ ನಾವು ಒಂದು ಸೆಕೆಂಡ್ ಡೇಯಿಂದ ಕರ್ಕೊಂಡು ಹೋದ್ವಿ. ಫಸ್ಟ್ ಡೇ ಹೋಗಿ ಅಡ್ಮಿಷನ್ ಮಾಡಿ ಬಂದ್ವಿ ಅಷ್ಟೇ. ಸೊ ಅವಳು ಚೆನ್ನಾಗಿ ಕಲಿತೀನಿ ಅಂತ ಹೇಳ್ಬಿಟ್ಟು ಫಸ್ಟ್ ಡೇ ಎಲ್ಲ ಜೋಶಲ್ಲೇ ಕಲರು ಗಮ್ಮು ಎಲ್ಲ ಸಿಕ್ಬಿಡ್ತಲ್ಲ, ಅವಳು ಖುಷಿಯಾಗಿದ್ಲು. ಸೆಕೆಂಡ್ ಡೇ ಡ್ಯಾನ್ಸ್ ಇತ್ತು, ಮತ್ತೆ ಡ್ಯಾನ್ಸ್ ಇತ್ತು ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರು ಚೆನ್ನಾಗಿ ಕಲಿತಾ ಇದ್ಲು ಮಕ್ಳ ಜೊತೆ ಎಲ್ಲ ಕೂತ್ಕೊಂಡು. ಆಮೇಲೆ ಡ್ಯಾನ್ಸ್ ಮಾಸ್ಟರ್ ಬಂದು ಹೇಳ್ಕೊಡ್ತೀನಿ ಅಂತ ಇದ್ದಾಗ ಅವಳಿಗೊಂದು ಸ್ವಲ್ಪ ಹಿಂಸೆ ಆಗ್ಬಿಡ್ತು ಅನಿಸುತ್ತೆ. ಸೊ ಅಳಕ್ಕೆ ಶುರು ಮಾಡಿಬಿಟ್ಲು. ನಾನು ಅಲ್ಲೇ ಫಸ್ಟ್ ಡೇ ಬಿಟ್ಬಿಟ್ಟು ಬಂದಿದ್ದೆ, ಬಟ್ ಸೆಕೆಂಡ್ ಡೇ ಅಲ್ಲೇ ಇದ್ದೆ. ಆದರೂ ಅವಳು ಅಷ್ಟು ಇದು ಮಾಡಲಿಲ್ಲ, ಹತ್ಬಿಟ್ಲು ಸಿಕ್ಕಾಪಟ್ಟೆ. ಸೊ ಸರಿ ಹಂಗೆ ರೂಢಿ ಆಗ್ತಾಳೆ ಅಂತ ಹೇಳ್ಬಿಟ್ಟು ನಾವೂ ಕ್ಯಾಂಪ್ಗೆ ಆ್ಯಡ್ ಮಾಡಿದ್ದೀವಿ. ತುಂಬ ಚಿಕ್ಕವಳು ಇವಳೆ ಅಂತ ಅನಿಸುತ್ತೆ, ಬಟ್ ಎಲ್ಲ ಮಕ್ಳ ಜೊತೆ ಮಿಂಗಲ್ ಆಗ್ತಾಳೆ. ಬಟ್ ಒಂದೊಂದು ಸಲ ಅಳ್ತಾ ಇರ್ತಾಳೆ. ಸೊ ಡ್ಯಾನ್ಸ್ ಮಾಡು ಅಂತ ಮಾಡಿಸ್ಬೇಕಾದ್ರೆ ಸ್ವಲ್ಪ ಅಳ್ತಾ ಇದ್ಲು. ಪರವಾಗಿಲ್ಲ, ಹಂಗೆ ರೂಢಿ ಆಗ್ತಾಳೆ ಅಂತ ಹೇಳ್ಬಿಟ್ಟು ನಾವು ಆ್ಯಡ್ ಮಾಡಿಬಿಟ್ಟು ಬಂದ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಮನೆಗೆ ಬಂದಮೇಲೆ ನಾನು ಯಾವ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ರಿಹರ್ಸಲ್ ಮಾಡಿ ತೋರಿಸ್ತಾ ಇದ್ದಾಳೆ. ಮನೇಲಿ ಜೋಶಲ್ಲಿ ಯಾವ ಥರ ಮಾಡಿದ್ರು ಅದೆಲ್ಲ ಹೇಳ್ತಾ ಇರ್ತಾಳೆ, ಬಟ್ ಅಲ್ಲಿ ಹೋದಾಗ ಸ್ವಲ್ಪ ಅಳ್ತಾಳೆ. ಸೊ ಇದಿಷ್ಟು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.